ಎಷ್ಟರ ಮಟ್ಟಿಗೆ ನೀವು ವಿಶ್ರಾಂತಿಯನ್ನು ನೀಡಬೇಕು ಅಂತ ಹೇಳಿದ್ರೆ, ನೋಡಿ, ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ, ಜೊತೆಗೆ ಎಲ್ಲದಕ್ಕೂ ಒಂದು ಕೊನೆ ಅನ್ನೋದು ಇರುತ್ತೆ. ಈಗ ರೈಟ್ ನಾವು ನಾವೆಲ್ಲರೂ ಬಹಳ ಕಷ್ಟಪಟ್ಟು ದೇಹ ದಂಡನೆಯನ್ನು ಮಾಡಿದ್ದೇವೆ, ಮನದಂಡನೆಯನ್ನು ಮಾಡಿದ್ದೇವೆ. ದೇಹದಿಂದ ಮನಸ್ಸನ್ನು, ಮನಸ್ಸಿನಿಂದ ದೇಹವನ್ನು ದಂಡಿಸಿದ್ದೇವೆ. ಹಾಗೆ ನಮ್ಮ ಜೀವನದಲ್ಲಿ ಕೂಡ ಬಹಳ ಕಷ್ಟದ ಕಾಲ ನಡೀತಾ ಇರುತ್ತೆ, ನಡೆದಿರುತ್ತೆ ಕೆಲವರಿಗೆ, ಕೆಲವರಿಗೆ ನಡೀತಾ ಇರುತ್ತೆ. ಓಕೆ, ಅಂತಹ ಕಡು ಕಷ್ಟದ ಕಾಲ ಯಾರಿಗಾದರೂ ನಡೀತಾ ಇದ್ದರೆ ನಡೆಯೋದಕ್ಕೆ ಬಿಡಿ, ನಡೀಲಿ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಜೀವನ ಬಹಳ ದೊಡ್ಡದು, ಅದರಲ್ಲೂ ಮನುಷ್ಯನ ಜೀವನ ಬಹಳ ದೊಡ್ಡದು. ಆದರೆ ಯೋಗಿಯಾದ ನಾವೆಲ್ಲರೂ ಯೋಗ ಅಭ್ಯಾಸದಲ್ಲಿ ನಾವು ತೊಡಗಿರೋದ್ರಿಂದ, ಯೋಗವನ್ನು ಒಪ್ಪಿಕೊಂಡು ಯೋಗವನ್ನು ಅಪ್ಪಿಕೊಂಡಿರೋದ್ರಿಂದ, ಸೊ ನೀವು ಯೋಗಕ್ಕೆ ಒಪ್ಕೊಂಡ್ರೋ ಅಪ್ಕೊಂಡ್ರೋ ಗೊತ್ತಿಲ್ಲ, ಆದರೆ ಯೋಗ ಅಂತೂ ನಿಮ್ಮನ್ನು ಒಪ್ಕೊಂಡಿದೆ, ಅಪ್ಕೊಂಡಿದೆ. ಹಾಗಾಗಿ ಜೀವನದಕ್ಕಿಂತ ನೀವು ದೊಡ್ಡವರು. You are the biggest than your life. Not only life is big, you are the bigger than your life. And also from today onwards, by yourself, ನಿಮಗೆ ನೀವೇ ಅಂದ್ಕೊಳ್ಳಿ, ಈ ಜಗತ್ತಿನಲ್ಲಿ ನನಗಿಂತ ಶ್ರೇಷ್ಠವಾದಂತಹ ವಸ್ತು ಬೇರೊಂದಿಲ್ಲ. ಅಂದರೆ ನಾನು ಇವತ್ತು ನಿಮ್ಮ ಗುರುವಿನ ಸ್ಥಾನದಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದೀನಿ, you are the ಶ್ರೇಷ್ಠ in this world because you are yoga ಸಾಧಕ. ಗಂಧ ತೇಯುವ ಹಾಗೆ ನೀವು ದೇಹ ಮತ್ತು ಮನಸ್ಸನ್ನು ತೇಯುತ್ತಿದ್ದೀರಿ. ನಿಮಗಿಂತ ಶ್ರೇಷ್ಠವಾದಂತಹ ವಸ್ತು ಈ ಜಗತ್ತಿನಲ್ಲಿ ಇರೋದಕ್ಕೆ ಸಾಧ್ಯನಾ? ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೀವೇ ಜಗತ್ತಿನಲ್ಲಿ ಬಹಳ ಅತಿ ಶ್ರೇಷ್ಠವಾದಂತಹ ಒಂದು ವಸ್ತು. ಈ ಕ್ಷಣದಲ್ಲಿ you are a ವಸ್ತು, because you are the shavasana. ಶವಾಸನದ ರೀತಿಯಲ್ಲಿ ನೀವೀಗ ಇದ್ದೀರಿ.
ಇಲ್ಲವೇ ಇಲ್ಲ. You can do whatever you want because you are yogi. I believed in you. ನಾನು ನಿಮ್ಮಲ್ಲಿ ನಂಬಿಕೆಯನ್ನು ಇಟ್ಟಿದ್ದೇನೆ ಮತ್ತು ನಂಬುತ್ತೇನೆ, because you are my yogi. ಹಾಗಾಗಿ ಬಿಲೀವ್ your self. ನೀವು ನಿಮ್ಮನ್ನು ನಂಬಿ, ನೀನು ನಿನ್ನನ್ನು ನಂಬು ಮೊದಲು. ಹೇಗೆ?